ವಿದ್ಯಾರ್ಥಿ ಆರನೇ ತರಗತಿಯ ಒಂದು ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕ. ಈ ಒಂದು ಚಟುವಟಿಕೆ ಪುಸ್ತಕದಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಕಲಿಕಾಫಲ ಒಂದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಕಲಿಕಾಫಲದ ಚಟುವಟಿಕೆಗಳೇನಿದ್ದಾವೆ ಆ ಚಟುವಟಿಕೆಗಳನ್ನು ನಾನು ವಿವರಿಸುವಂಥ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಸೊ ಈ ಚಟುವಟಿಕೆಗಳಲ್ಲಿ ನೀವು ಅಂದರೆ ವಿದ್ಯಾರ್ಥಿಗಳು ಯಾವೆಲ್ಲ ಅಂಶಗಳನ್ನು ಅನುಭವಕ್ಕೆ ತೆಗೆದುಕೊಳ್ತೀರಿ ಆ ಅಂಶಗಳನ್ನು ನಿಮ್ಮ ಪುಸ್ತಕದಲ್ಲಿ ಬರೆಯೋದ್ರೊಟ್ಟಿಗೆ ಈ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಗಮನಿಸಿ ಅಂತ ಹೇಳ್ತಾ, ಪ್ರಥಮ ಭಾಷೆ ಕನ್ನಡ ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ಮೊದಲನೇ ಒಂದು ಕಲಿಕಾಫಲ ಇದೆ. ಸೊ ಆ ಕಲಿಕಾಫಲವನ್ನು ನೋಡ್ತಾ ಹೋಗೋಣ. ಅಂದರೆ ಅಪರಿಚಿತ ಅಪರಿಚಿತ ಸನ್ನಿವೇಶ ಹಾಗೂ ಘಟನೆಗಳನ್ನು ಮತ್ತು ಚರ್ಚೆಗಳನ್ನು ಆಲಿಸಿ ಅರ್ಥ ಮಾಡಿಕೊಳ್ತಕ್ಕಂಥದ್ದು, ವಿಷಯವನ್ನು ಆಲಿಸಿದ ಬಳಿಕ ಏಕೆ ಹಾಗಾದರೆ ಮತ್ತು ಹಾಗಾಗದಿದ್ದರೆ ಎಂಬ ಪ್ರಶ್ನೆಗಳಿಗೆ ಉತ್ತರಿಸ್ತಕ್ಕಂಥದ್ದು ಈ ಒಂದು ಕಲಿಕಾಫಲದ ಪ್ರಮುಖ ಉದ್ದೇಶ. ಸೊ ಮೊದಲನೇದಾಗಿ ಚಟುವಟಿಕೆ ಒಂದು, ರಜೆಯ ಮಜಾ ಹಂಚೋಣ ಅಂತ ಇದೆ. ಸೊ ಇಲ್ಲಿ ಪ್ರಶ್ನೆಗಳನ್ನು ನೀವು ನೋಡ್ತಾ ಇದ್ದೀರಿ. ಅಂದರೆ ನೀವು ರಜಾದಲ್ಲಿ ಎಲ್ಲಿ ಹೋಗಿದ್ರಿ, ಏನು ಮಾಡಿದ್ರಿ ಅಂತ. ಸೊ ಯಾವ ಊರಿಗೆ ಹೋಗಿದ್ರಿ, ಅಲ್ಲಿ ನಿಮ್ಮ ನಾನು ಬರೆದಿರೋದು ನಿಮ್ಮ ನಮ್ಮ ಅಜ್ಜಿ ಊರು ಚಿತ್ರದುರ್ಗ ಅಂತ ಬರೆದಿದ್ದೀನಿ. ನೀನೇನು ನೋಡಿದ್ದೀರಿ ಅಂತ ಕೇಳಿದರೆ, ಏನೇನು ನೋಡಿದ್ದೀರಿ ಅಂದರೆ ನಮ್ಮ ಅಜ್ಜಿ ಮನೆ ಮತ್ತು ತೋಟ ನೋಡಿದ್ದೀವಿ ಅಂತ ಬರೆದಿದ್ದೀನಿ. ಸೊ ನಿಮ್ಮ ಮನೆಗೆ ಯಾರ್ಯಾರು ಏಕೆ ಬಂದಿದ್ದರು ಅಂತ, ನಮ್ಮ ಸಂಬಂಧಿಕರು ಬಂದಿದ್ದರು, ರಜೆ ಇದೆಯಲ್ಲ ಆ ಕಾರಣಕ್ಕಾಗಿ ಬಂದಿದ್ದರು ಅಂತ. ನೀವು ನೋಡಿದ ಸ್ಥಳ ಯಾವುದು, ಅದರ ವಿಶೇಷತೆ ಏನು? ನಮ್ಮ ಊರಿನ ಹಳೆಯ ದೇವಸ್ಥಾನ, ಅದು ಚಿತ್ರದುರ್ಗ ಕೋಟೆ. ಸೊ ಏಳು ಸುತ್ತಿನ ಕೋಟೆ ಇದೆ. ಸೊ ಅಲ್ಲಿ ಹಳೆಯ ದೇವಸ್ಥಾನಗಳು ಸಾಕಷ್ಟಿದ್ದಾವೆ. ಆ ದೇವಸ್ಥಾನದಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನದ ಹೆಸರನ್ನು ನೀವು ಬರಿಬೋದು. ಯಾವ ಆಟ ಆಡಿದ್ದು ಯಾರ ಜೊತೆ ಅಂತ ಕೇಳಿದರೆ ಮರ್ಕೋತಿ ನನ್ನ ಸ್ನೇಹಿತರ ಜೊತೆ. ನೀವು ಬೇರೆ ಹೆಣ್ಣು ಮಕ್ಕಳಾದರೆ, ವಿದ್ಯಾರ್ಥಿನಿಯರಾದರೆ ನೀವು ಬೇರೆ ಬೇರೆ ಆಟಗಳನ್ನು ಬರಿಬೋದು. ಸೊ ನೆಕ್ಸ್ಟು ನಾನು ಪ್ರಶ್ನಿಸುವೆ ಅಂತ ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ. ಊಟ ನೀವು ಊಟ ಉಪಹಾರ ಮಾಡಿದ ನಂತರ ಸಿಂಕ್ನಲ್ಲಿ ಕೈ ತೊಳೆಯುವ ಘಟನೆಯನ್ನು ಕಲ್ಪಿಸಿಕೊಂಡು ಉತ್ತರ ಹೇಳಿ ಅಂತ. ಮೊದಲನೇದಾಗಿ ನಾವು ಕೈಯನ್ನು ಏಕೆ ಸ್ವಚ್ಛಗೊಳಿಸಬೇಕು, ಹೇಗೆ ಸ್ವಚ್ಛಗೊಳಿಸಬೇಕು ಅಂದರೆ ಸೋಪು ಮತ್ತು ನೀರಿನಿಂದ ತೊಳಿಬೇಕು ಅಂತ ಬರೆದಿದ್ದೀನಿ. ನಾವು ಕೈಗಳನ್ನು ಸ್ವಚ್ಛಗೊಳಿಸಿದ್ರೆ ಏನಾಗುತ್ತೆ, ರೋಗಾಣುಗಳಿಂದ ನಮಗೆ ಆರೋಗ್ಯ ಕೆಡುತ್ತೆ, ಹೌದಲ್ವಾ? ಸೊ ನೀವು ಅದನ್ನು ಏಕೆ ಏನು ಅಂತೇಳಿ ಡಿಸ್ಕಷನ್ ಮಾಡಬೇಕು ಅಂತ ಹೇಳಿದರೆ. ಇನ್ನು ನನ್ನ ಸುತ್ತಮುತ್ತ ಅಂತ ಇದೆ. ಅಂದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರನ್ನು ಚರ್ಚಿಸಿ ಸ್ಥಳೀಯ ಸಮಸ್ಯೆಗಳನ್ನು ಸಮಸ್ಯೆಗಳೇನಿದಾವೆ ಅವನ್ನ ಚರ್ಚೆ ಮಾಡಿ ಅಂತ ಕೊಟ್ಟಿದ್ದಾರೆ. ಈ ಜಾಗದಲ್ಲಿ ನೀವು ಬರೀಬೇಕು. ಒಂದು ಉದಾಹರಣೆ ರಸ್ತೆ ಸಮಸ್ಯೆ ಅಂತ ಅವರು ಕೊಟ್ಟಿದ್ದಾರೆ. ಇನ್ನು ವಿದ್ಯುತ್ ದೀಪಗಳು, ಬೀದಿ ದೀಪಗಳ ಸಮಸ್ಯೆ ಇರ್ಬೋದು, ಚರಂಡಿ ವ್ಯವಸ್ಥೆ ಸಮಸ್ಯೆ, ಇನ್ನು ವಸತಿ ಸಮಸ್ಯೆ, ಬಸ್ ಸೌಲಭ್ಯಗಳ ಸಮಸ್ಯೆ, ರಸ್ತೆ ಸಮಸ್ಯೆ, ರಸ್ತೆಗಳು ಇರೋದಿಲ್ಲ. ಇನ್ನು ನಗರ ನೈರ್ಮಲ್ಯ ಸಮಸ್ಯೆ ಅಂದರೆ ಹಳ್ಳಿಗಳಲ್ಲಿ ಸ್ವಚ್ಛತೆ ಕಡಿಮೆ ಇರುತ್ತೆ, ಅಥವಾ ಆಟದ ಮೈದಾನದ ಸಮಸ್ಯೆ, ಶೌಚಾಲಯದ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ. ಸೊ ಇನ್ನು ಇವು ಬಿಟ್ಟು ಬೇರೆ ಯಾವುದಾದ್ರೂ ಸಮಸ್ಯೆಗಳಿದ್ರೂ ನೀವು ಬರೀಬೋದು ಸ್ನೇಹಿತರೆ. ಇನ್ನು ಗ್ರಾಮ ಸಭೆಯಲ್ಲಿ ನನ್ನ ಪಾತ್ರ, ಗ್ರಾಮ ಸಭೆ ನಡೆಯುತ್ತಲ್ವ ನಿಮ್ಮ ಊರುಗಳಲ್ಲಿ, ಆ ಅಣಕು ಗ್ರಾಮ ಸಭೆಯನ್ನು ಮಾಡಿ ನೀವು ಅದರಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ನಿಮ್ಮ ಶಿಕ್ಷಕರೊಟ್ಟಿಗೆ ಚರ್ಚೆ ಮಾಡಬೇಕು. ಅಂದರೆ ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ, ಶಾಲೆಯ ಸಮಸ್ಯೆಗಳು, ಪರಿಹಾರ ಕ್ರಮಗಳು, ಶಾಲೆಗೆ ಬೇಕಾದ ಸೌಲಭ್ಯಗಳು, ಭೌತಿಕ ಅಭಿವೃದ್ಧಿಗೆ ಹಣದ ಸಹಾಯ ಇತ್ಯಾದಿ.
ಇನ್ನು ಚಟುವಟಿಕೆ ಐದು ಅರ್ಥೈಸಿಕೊಂಡು ಉತ್ತರ ಮಾಡಿ. ಇಲ್ಲಿ ನೀವು ರೈಲ್ವೆ ಸ್ಟೇಷನ್ ಚಿತ್ರವನ್ನು ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಅಲ್ಲಿ ರೈಲು ಜೋರಾಗಿ ಹತ್ತಕ್ಕೆ ಬಂದು ಒಬ್ಬ ಹುಡುಗ, ಒಬ್ಬ ವ್ಯಕ್ತಿ ಬೀಳ್ತಾ ಇರ್ತಾನೆ. ಸೊ ಆ ಟೈಮಲ್ಲಿ ರೈಲ್ವೆ ಪೊಲೀಸ್ ಅವ್ರನ್ನ ಕಾಪಾಡ್ತಾರೆ ಅಂತ ಇದೆ. ಸೊ ಪ್ರಶ್ನೆ ಈ ರೀತಿ ಇದೆ, ಪ್ರಯಾಣಿಕರು ರೈಲು ಹತ್ತುವ ಮೊದಲೇ ಹತ್ತಲು ಪ್ರಯತ್ನಿಸಿದ್ದು ಸರಿಯೇ ಅಂತ. ಸೊ ಖಂಡಿತ ಅದು ತಪ್ಪು. ಮೊದಲೇ ರೈಲನ್ನು ಹತ್ತಬಾರದು, ರೈಲು ಬರೋವರೆಗೂ ಸಮಾಧಾನದಲ್ಲೇ ಕಾಯಬೇಕು. ಇನ್ನು ಪೊಲೀಸರಿಗೆ ಪ್ರಯಾಣಿಕ ಕೈ ಮುಗಿದಿದ್ದು ಏಕೆ ಅಂದರೆ ತನ್ನ ಪ್ರಾಣ ಕಾಪಾಡಿದ್ದಕ್ಕಾಗಿ. ಇನ್ನು ಅವಸರವೇ ಅಪಾಯಕ್ಕೆ ಕಾರಣ, ಈ ಹೇಳಿಕೆ ಕುರಿತು ನಿನ್ನ ಅಭಿಪ್ರಾಯವೇನು ಅಂತ. ಸೊ ಅವಸರದಿಂದ ಪ್ರಾಣಾಪಾಯ ಆಗುತ್ತೆ ಅಥವಾ ನೀವೇನಾದರೂ ಬೇರೆಯನ್ನ ಬರಿಬೋದು. ನೆಕ್ಸ್ಟು, ನೀವು ಇತರರಿಗೆ ಕೃತಜ್ಞತೆ ಸಲ್ಲಿಸಿದ ಸಂದರ್ಭ ಅಥವಾ ನಿಮಗೆ ಯಾರಾದರೂ ಕೃತಜ್ಞತೆ ಸಲ್ಲಿಸಿದ್ರೆ ಅದನ್ನು ಬರಿಬೋದು. ನಾನು ಇಲ್ಲೇನು ಬರ್ದಿದ್ದೀನಿ ಅಂದರೆ, ನಾನು ಬಸ್ನಲ್ಲಿ ವೃದ್ಧರಿಗೆ ಸೀಟನ್ನು ಕೊಟ್ಟಾಗ ಅವರು ನನಗೆ ಧನ್ಯವಾದ ಅಥವಾ ಕೃತಜ್ಞತೆಯನ್ನು ಸಲ್ಲಿಸಿದರು. ಅಥವಾ ನೀನು ಬಸ್ಸಲ್ಲಿ ಹೋಗುವಾಗ ನಿನಗೆ ಏನಾದರೂ, ಬಸ್ಸಲ್ಲಿ ಅಂತಲ್ಲ, ಎಲ್ಲಾದರೂ ಯಾರಾದರೂ ಬಿದ್ದಿರ್ತಾರೆ, ಅವ್ರನ್ನ ನೀನು ಎತ್ತುತ್ತೀಯ ಅಂದರೆ ಕೆಳಗಡೆ ಬಿದ್ದಿರೋರ್ನ, ಅಂತ ಸಂದರ್ಭದಲ್ಲಿ ಅವರು ಧನ್ಯವಾದ ಹೇಳ್ತಾರೆ. ಕಷ್ಟದಲ್ಲಿ ಅವ್ರಿಗೆ ಸಹಾಯ ಮಾಡೋ ಸಂದರ್ಭ ಅವರು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸಿರಬೇಕು. ಸೊ ಆ ಥರ ಈ ಎಲ್ಲ ಘಟನೆಗೆ ಒಂದು ಶೀರ್ಷಿಕೆಯನ್ನು ಕೊಡಿ ಅಂತ ಕೊಟ್ಟಿದ್ದಾರೆ. ನಾನು ಅವಸರವೇ ಅಪಾಯಕ್ಕೆ ಕಾರಣ ಅಂತ ಬರೆದಿದ್ದೀನಿ. ನೆಕ್ಸ್ಟ್ ಪದಬಂಧ ಸುಳಿವುಗಳನ್ನು ನೋಡಿ. ಹುಣ್ಣಿಮೆಯ ಬೆಳಕು ಸ್ಲೇಟಿನ ಮೇಲೆ ಬರೆಯಲು ಬೇಕು. ಹುಣ್ಣಿಮೆಯ ಬೆಳಕು ಅಂದರೆ ಏನು? ಬೆಳದಿಂಗಳು. ಸ್ಲೇಟಿನ ಮೇಲೆ ಬರೀಲಿಕ್ಕೆ ಬೇಕು ಬಳಪ. ಗಾಳಿಗಿರುವ ಇನ್ನೊಂದು ಹೆಸರು ಪವನ, ಆಕಾಶಕ್ಕೆ ಮತ್ತೊಂದು ಹೆಸರು ಗಗನ ಅಂತ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಿ, ನಾನಿಲ್ಲಿ ಆ ಒಂದು ಎಲ್ಲ ಪದಗಳನ್ನು ಬರೆದಿದ್ದೀನಿ. ಮೊದಲನೇದಾಗಿ ಬೆಳದಿಂಗಳು, ನೆಕ್ಸ್ಟು ಬಳಪ, ಆಮೇಲೆ ಪವನ, ಗಾಳಿಗೆ ಇನ್ನೊಂದು ಹೆಸರು ಗಗನ, ಆಕಾಶಕ್ಕೆ ಇನ್ನೊಂದು ಹೆಸರು. ಓಕೆನಾ? ಸೊ ನೀವು ಕೂಡ ಅದನ್ನು ಬರೀರಿ. ಸೊ ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ, ನೀವು ಇದನ್ನು ನೋಡ್ಬೋದು. ಆ ಚಿತ್ರದಲ್ಲಿ ನಿಮಗೆ ಬೆಳದಿಂಗಳು ಇಷ್ಟವೇ ಏಕೆ ಅಂತ ಕೊಟ್ಟಿದ್ದಾರೆ. ಸೊ ನಾನಿಲ್ಲಿ ನನಗೆ ಬೆಳದಿಂಗಳು ಇಷ್ಟ, ಬೆಳಕು ಚೆನ್ನಾಗಿರುತ್ತೆ, ಅದಕ್ಕೆ ಇಷ್ಟ ಅಂತ ಬರೆದಿದ್ದೀನಿ. ನೆಕ್ಸ್ಟು, ವಾತಾವರಣದಲ್ಲಿ ಗಾಳಿಯೇ ಇಲ್ಲದಿದ್ದರೆ ಏನಾಗ್ತಿತ್ತು? ಪ್ರಾಣಿಗಳು, ಎಲ್ಲ ಜೀವಿಗಳು ಬದುಕುತ್ತಿರಲಿಲ್ಲ. ಪ್ರತಿಯೊಬ್ಬರಿಗೂ ಆಮ್ಲಜನಕ ಅಂದರೆ ಗಾಳಿ ಅವಶ್ಯಕ, ಹಾಗಾಗಿ ಅವು ಜೀವಿಗಳು ಬದುಕುತ್ತಿರಲಿಲ್ಲ ಅಂತ ನಾನು ಬರೆದಿದ್ದೀನಿ. ಇನ್ನು ಆಕಾಶದಲ್ಲಿ ನಮಗೆ ಅಚ್ಚರಿ ಎನಿಸಿದ ವಿಷಯಗಳ ಬಗ್ಗೆ ಹೇಳಿ ಅಂತ. ಸೊ ಆಕಾಶದಲ್ಲಿ ಏನೇನು ಅಚ್ಚರಿ ಆಗುತ್ತೆ? ಹಗಲು ರಾತ್ರಿಗಳು ಉಂಟಾಗುತ್ತೆ ಅಲ್ವಾ? ಸೊ ಅದು ನಮಗೆ ಆಕಾಶದಲ್ಲಿ ಬರುವಂಥ ಅಚ್ಚರಿ. ಇನ್ನು ಆಕಾಶ ಎಷ್ಟು ವಿಶಾಲವಾಗಿದೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗುತ್ತೆ. ಇನ್ನು ಗಾಳಿ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಆದರೂ ಕೂಡ ಅದು ನಮ್ಮ ಅರಿವಿಗೆ ಬರುತ್ತೆ, ಅದು ಕೂಡ ಒಂದು ವಿಶೇಷ. ನೆಕ್ಸ್ಟು ಸ್ಪಂದನೆ ಪ್ರತಿಸ್ಪಂದನೆ ಅಂತ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಚಿತ್ರ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಇದು ಚಟುವಟಿಕೆ ಒಂಬ ಏಳು ಚಟುವಟಿಕೆ ಏಳು. ಒಬ್ಬ ನೀರಲ್ಲಿ ಮುಳುಗ್ತಾ ಇರಬೇಕಾದ್ರೆ ಒಬ್ಬರು ಏನು ಮಾಡ್ತಾ ಇದ್ದಾರೆ ಅಂದರೆ, ಒಬ್ಬರು ವಿಡಿಯೋ ಮಾಡಿಕೊಂಡು ಹೋಗ್ತಾ ಇರೋದು ನೀವು ನೋಡ್ತಾ ಇದ್ದೀರಾ, ಇನ್ನೊಬ್ಬರು ವಿಡಿಯೋ ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೀರಾ. ಸೊ ಈ ಸಂದರ್ಭದಲ್ಲಿ ನೀವು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕಾಗುತ್ತೆ. ನೀವು ನೋಡಿರುವಂತೆ ಈ ಥರದ ಯಾವ ಯಾವ ಸಂದರ್ಭಗಳಲ್ಲಿ ಜನರು ಮೊಬೈಲ್ ಚಿತ್ರಗಳನ್ನು ತೆಗೆದುಕೊಳ್ಳಲು ಹಾತೊರೆಯುತ್ತಾರೆ? ಮತ್ತೊಬ್ಬರು ಅಪಾಯದಲ್ಲಿದ್ದಾಗ ಮೊಬೈಲ್ನಲ್ಲಿ ಚಿತ್ರ ತೆಗೆಯುತ್ತಾರೆ, ಆದರೆ ಅವರಿಗೆ ರಕ್ಷಣೆ ಮಾಡಬೇಕು ಅಂತ ನಾನಿಲ್ಲಿ ಬರೆದಿದ್ದೀನಿ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ಸಂದರ್ಭದಲ್ಲಿ ಫೋಟೋ ತೆಗೆದುಕೊಳ್ಳುವವರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇಂತಹ ಸನ್ನಿವೇಶದಲ್ಲಿ ನೀವಿದ್ದಿದ್ರೆ ಏನು ಮಾಡ್ತಾ ಇದ್ದೀರಿ ಅಂತ. ಸೊ ಈ ಸಂದರ್ಭದಲ್ಲಿ ಫೋಟೋ ತೆಗೆಯುವುದು ತಪ್ಪು, ನಾನು ಅಲ್ಲಿದ್ದರೆ ನೀರಿನಲ್ಲಿ ಮುಳುಗಿರುವ ವ್ಯಕ್ತಿಯ ರಕ್ಷಣೆಯನ್ನು ಮಾಡ್ತಾ ಇದ್ದೆ ಅಂತ ನಾನು ಬರೆದಿದ್ದೀನಿ. ನೆಕ್ಸ್ಟ್, ಜನರು ಇಂತಹ ಮನಸ್ಥಿತಿಯನ್ನು ಬದಲಾಯಿಸಲು ನಾವೇನು ಮಾಡಬಹುದು? ಜನರಿಗೆ ತಪ್ಪು ಎಂದು ತಿಳಿಸುವುದು, ಅವರಿಗೆ ಉದಾಹರಣೆಗಳು ಕಾನೂನಿನ ಮೂಲಕ ತಿಳಿ ಹೇಳುವುದು. ಅಂದರೆ ಉದಾಹರಣೆಗಳನ್ನು ಕೊಡುವಂಥದ್ದು, ಯಾವಾಗ ಏನೇನು ಘಟನೆಗಳಾಗಿದ್ದಾವೆ, ಅದರಿಂದ ಏನಾಗುತ್ತೆ. ಫಾರ್ ಎಕ್ಸಾಂಪಲ್, ನಾನೇ ನೀರಲ್ಲಿದ್ದು ಬೇರೆಯವ್ರ ಫೋಟೋ ತೆಗಿತಿದ್ರೆ ಏನಾಗುತ್ತೆ, ಅದನ್ನು ಮನವರಿಕೆ ಮಾಡಿಕೊಡುವಂಥದ್ದು, ಕಾನೂನುಗಳ ಬಗ್ಗೆ ಅರಿವನ್ನು ಕೊಡುವಂಥದ್ದು. ನೆಕ್ಸ್ಟು, ಇತ್ತೀಚೆಗೆ ಕುಟುಂಬಗಳಲ್ಲಿ ಜನರು ಹೆಚ್ಚಾಗಿ ಮೊಬೈಲ್ ಬಳಸಿ ಕುಟುಂಬದವರೊಂದಿಗೆ ಸಮಯ ಕಳೆಯಲು ಮರೆತಿದ್ದಾರೆ. ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನು? ಹೌದಲ್ವಾ, ಬರೀ ಮೊಬೈಲ್ ಇಟ್ಕೊಂಡಿರ್ತಾರೆ, ಅದು ತಪ್ಪು. ಮೊಬೈಲ್ನಿಂದ ಅನುಕೂಲಗಳಿವೆ, ಅದನ್ನು ಬಿಟ್ಟು ಮೊಬೈಲ್ ಒಂದೇ ಜೀವನ ಅಂತ ಎಂಬಂತೆ ಇರಬಾರ್ದು, ಕುಟುಂಬದೊಂದಿಗೆ ಕಾಲನ ಕಳಿಬೇಕು ಅಂತ ಬರೆದಿದ್ದೀನಿ. ಇನ್ನು ಸಾಮಾಜಿಕ ಮಾಧ್ಯಮಗಳು ಜನರು ಹೆಚ್ಚಾಗಿ ಬಳಸುತ್ತಿರೋದ್ರಿಂದ ಆಗುವ ದುಷ್ಪರಿಣಾಮಗಳು ಸಮಾಜದಲ್ಲಿ ವಿಧ್ವಂಸಕ ಕೃತ್ಯಗಳು, ತೊಂದರೆಗಳು, ಅಶಾಂತಿ, ಕಾಯಿಲೆ, ಕೋಪ, ಖಿನ್ನತೆಗಳು ಆಗುತ್ತೆ. ಒಂದ್ಸರಿ ಮೊಬೈಲ್ ಏನಾದ್ರು ಮನೆಗೆ ಬಿಟ್ಬಿಟ್ಟು ನಾವೇನಾದರೂ ಅಂದರೆ ದೊಡ್ಡವ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಆಫೀಸಿಗೆ ಹೋಗ್ಬಿಟ್ರೆ ಮನೆ ಕಡೆನೇ ಧ್ಯಾಸ ಇರುತ್ತೆ. ಆಫೀಸಿಗೆ ಬೇಕಾದ್ರೆ ಹೋಗೋದು ಬಿಡ್ತೀವಿ, ಮನೆಗೆ ಬಂದು ಮೊಬೈಲ್ನ ತೊಗೊಂಡು ಹೋಗ್ತೀವಿ, ಆ ಥರ ಆಗ್ಬಿಡುತ್ತೆ. ಅದನ್ನು ಖಿನ್ನತೆ ಅಂತ ಕೂಡ ಕರಿತೀವಿ. ಕೋಪ, ಕಾಯಿಲೆ ಇತ್ಯಾದಿಗಳು, ಅಶಾಂತಿಗಳು ಉಂಟಾಗುತ್ತೆ. ಇನ್ನು ಚಿತ್ರಕ್ಕೆ ಒಂದು ಶೀರ್ಷಿಕೆ ಕೊಡಿ ಅಂತಂದರೆ ಅಪಾಯದಲ್ಲಿದ್ದವರನ್ನು ಮೊದಲು ರಕ್ಷಿಸಿ ಅಂತ ನಾನು ಬರೆದಿದ್ದೀನಿ. ನಿಮ್ಗೆ ಏನನ್ಸುತ್ತೆ ನೀವು ಕೂಡ ಬರಿಬೋದು. ನೆಕ್ಸ್ಟು ನನ್ನ ಪ್ರಶ್ನೆಗಳು, ಇದು ಚಿತ್ರ ಹಾಕ್ಬಿಟ್ಟು ಅದಕ್ಕೆ ಏನು ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳಿ ಅಂತ ಇದೆ. ಸೊ ಚಿತ್ರ ನೋಡ್ತಾ ಇದ್ದಾರೆ, ಒಂದು ಹುಡುಗಿ ರೈನ್ ಮಳೆ ಬರ್ತಾ ಇದೆ, ಕೊಡೆ ಬಿಟ್ಕೊಂಡಿದ್ದಾಳೆ. ಇಬ್ಬರು ಮಹಿಳೆಯರು ಬೆಂಕಿ ಮುಂದಿದ್ದಾರೆ. ಒಬ್ಬ ವ್ಯಕ್ತಿ ಸೂರ್ಯನ ಬಿಸಿಲಲ್ಲಿ ಮರದ ಕೆಳಗಡೆ ಕೂತಿದ್ದಾನೆ. ಇಲ್ಲೆಲ್ಲ ಗಿಡಗಳು ಒಣಗಿದಾವೆ, ಪ್ರಾಣಿಗಳು ಹುಲ್ಲಿಲ್ಲದೆ ಒದ್ದಾಡ್ತಾ ಇದ್ದಾವೆ. ಸೊ ಪ್ರಶ್ನೆಗಳನ್ನು ರಚನೆ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಪ್ರಶ್ನೆಗಳನ್ನು ನಾನು ಈ ರೀತಿ ಮಾಡಿದ್ದೀನಿ. ಹುಡುಗಿ ಛತ್ರಿಯನ್ನ ಏಕೆ ಹಿಡಿದಿದ್ದಾಳೆ? ಈ ಚಿತ್ರದಲ್ಲಿನ ಸನ್ನಿವೇಶ ಯಾವ ಋತುವಿನದ್ದು? ಮಳೆಗಾಲದಲ್ವಾ? ರೈತ ಏಕೆ ಮರದ ಕೆಳಗೆ ಕುಳಿತಿದ್ದಾನೆ? ಬಿಸಿಲು ಜಾಸ್ತಿ ಇದೆ ಅದಕ್ಕೆ. ಮಳೆ ಮಹಿಳೆಯರು ಬೆಂಕಿಯ ಮುಂದೆ ಏಕೆ ಕುಳಿತಿದ್ದಾರೆ? ಮಳೆಗಾಲದಲ್ಲಿ ತುಂಬ ತಂಪಾಗಿದೆ ಅದಕ್ಕೆ. ಮಳೆಗಾಲ ಬರದಿದ್ರೆ ಏನಾಗುತ್ತೆ? ಸೊ ಮಳೆಗಾಲ ಬರದಿದ್ರೆ ಬೇಸಿಗೆ ಕಾಲ ಕ್ಷಾಮ ಉಂಟಾಗುತ್ತೆ. ನೆಕ್ಸ್ಟ್, ಚಿತ್ರವನ್ನು ಸೂಕ್ಷ್ಮವಾಗಿ ಗಮನಿಸಿ ಉತ್ತರಿಸಿ. ಈ ಚಿತ್ರದಲ್ಲಿ ನೀವು ಇಷ್ಟಪಡುವಂಥ ಸಂದರ್ಭ ಯಾವುದು? ಅದನ್ನು ಏಕೆ ಇಷ್ಟಪಡುತ್ತೀರಿ? ನನಗೆ ಮಳೆಗಾಲ ಇಷ್ಟ, ಏಕೆಂದರೆ ಮಳೆಗಾಲದಲ್ಲಿ ಆಟ ಆಡೋದು ನನಗೆ ತುಂಬ ಇಷ್ಟ. ನೆಕ್ಸ್ಟ್, ನೀವು ಗಮನಿಸುವಂತೆ ಯಾವ ಸಂದರ್ಭದಲ್ಲಿ ಹೆಚ್ಚು ದಿನಗಳವರೆಗೆ ಇದೆ, ಯಾವ ಕಾರಣ, ಇದು ಕಾರಣ ಏನು ಅಂತ. ಯಾವ ಸಂದರ್ಭ ಅಂದರೆ ಬೇಸಿಗೆ ಕಾಲ, ಕಾರಣ ಕಾಡುಗಳ ನಾಶ. ಇನ್ನು ಪ್ರಸ್ತುತ ಸಮಯದಲ್ಲಿ ಬೇಸಿಗೆಯ ಕಾಲದ ತಾಪ ಹೆಚ್ಚುತ್ತಿರಲು ಕಾರಣ ಏನಂದರೆ ಕಾಡಿನ ನಾಶ ಮತ್ತು ತಾಪಮಾನದ ಏರಿಕೆ. ಇನ್ನು ಸಂದರ್ಶನ ಮಾಡೋಣ ಅಂತ ಇದೆ. ಇಲ್ಲಿ ನಿಮ್ಮ ಊರಿನಲ್ಲಿ ಯಾರಾದರೂ ಉದ್ಯೋಗಸ್ಥರನ್ನು ಭೇಟಿ ಮಾಡಿ. ಇಲ್ಲಿ ನಾನು ಏನು ಮಾಡಿಬಿಟ್ಟಿದ್ದೀನಿ ಅಂದರೆ, ಉದ್ಯೋಗಸ್ಥರು ಅಂದರೆ ಈ ರೈತರು ಕೂಡ ಒಬ್ಬರು ಉದ್ಯೋಗ ಮಾಡ್ತಕ್ಕಂಥವ್ರೆ. ಹಾಗಾಗಿ ರೈತರ ಒಂದು ಇಂಟರ್ವ್ಯೂ ಮಾಡಿದ್ದೀನಿ. ಬಟ್ ನೀವು ಯಾರಾದರೂ ಜಾಬ್ ಮಾಡೋವಂಥವ್ರು, ಪೊಲೀಸ್ನ, ಶಿಕ್ಷಕರನ್ನ ಅಥವಾ ಇನ್ಯಾರಾದರೂ ನೀವು ಇಂಟರ್ವ್ಯೂ ಮಾಡಿ, ಡಾಕ್ಟರ್ನ ಇಂಟರ್ವ್ಯೂ ಮಾಡಿ. ನಾನಿಲ್ಲಿ ಮಂಜುನಾಥ್ ಅನ್ನೋರನ್ನ ಐವತ್ತು ವರ್ಷ ವಯಸ್ಸು ರೈತರನ್ನು ನಾನು ಇದನ್ನು ಮಾಡಿ, ರೈತರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಅರ್ಹತೆ ಏನಪ್ಪ ಅಂದರೆ ಅವರು ಕ್ವಾಲಿಫಿಕೇಷನ್ ಬರೀಬೇಕು, ಜ್ಞಾನ ಇರಬೇಕು ಅಂತ. ಇನ್ನು ಶಾಲೆ ಕಲಿತ ವಿಧಾನ, ಅದನ್ನು ಶಾಲೆಯಲ್ಲಿ ಅವರು ಕಲ್ತಿದ್ರು. ಈಗ ಅವರು ಕೆಲಸ ಮಾಡ್ತಾ ಇದ್ದಾರೆ, ರೈತರ ಕೆಲಸ ಹುಟ್ಟದಾಗಿಂದನೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಇಲ್ಲಿ ಪ್ರಶ್ನೆ ಈ ಥರ ಇದೆ, ಉದ್ಯೋಗವು ನಿಮಗೆ ಸಂತೃಪ್ತಿಯನ್ನು ಪಡಿಸಿದೆಯೇ ಹೇಗೆ ಅಂತ. ಅವರು ಬರೆದ ಕೊಟ್ಟಂಥ ಉತ್ತರ, ಹೌದು, ನಾನು ಹೆಚ್ಚು ವಿದ್ಯೆ ಕಲಿತಿಲ್ಲ, ಆದರೆ ವಿದ್ಯಾವಂತರಿಂದ ಮಾರ್ಗದರ್ಶನ ಪಡೆದು ರೈತನಾಗಿ ಚೆನ್ನಾಗಿ ಬೆಳೆ ಬೆಳೆದು ಲಾಭದಲ್ಲಿದ್ದೇನೆ ಅಂತ ಬರೆದಿದ್ದೀನಿ. ಇನ್ನು ಈ ಸಾಧನೆ ಮಾಡಲು ನಿಮಗೆ ಸಾಧ್ಯವಾಯಿತು, ಹೇಗೆ ಸಾಧ್ಯ ಆಯಿತು ಅಂದರೆ ವಿದ್ಯಾವಂತರ ಮಾರ್ಗದರ್ಶನ, ಕೃಷಿ ಇಲಾಖೆಯಿಂದ ಪಡೆದಂತಹ ತರಬೇತಿ. ಇನ್ನು ಉದ್ಯೋಗದ ಕುರಿತು ನಿಮ್ಮ ಅನುಭವ ಏನು ತಿಳಿಸಿ ಅಂತ ಇದೆ. ಕೆಲವೊಮ್ಮೆ ಬೆಲೆ ಕಡಿಮೆ ಆಗುತ್ತೆ, ಕೆಲವು ವೇಳೆ ಬೆಳೆ ಕಡಿಮೆ ಆಗುತ್ತೆ. ಬೆಲೆ ಕಡಿಮೆ ಇದ್ದಾಗ ಕಡಿಮೆ ಇದ್ದಾಗೂ ನಮ್ಗೆ ಲಾಸ್ ಆಗುತ್ತೆ. ಇನ್ನು ಬೆಲೆ ಬೆಳೆಗಳು ಸರಿಯಾಗಿ ಬರಲಿಲ್ದಾಗೂ ಲಾಸ್ ಆಗುತ್ತೆ. ಅದಕ್ಕಾಗಿ ಮಿಶ್ರ ಬೇಸಾಯ, ಹೈನುಗಾರಿಕೆ, ಕೋಳಿ ಕುರಿ ಸಾಗಾಣಿಕೆ ಮಾಡೋದು ಉತ್ತಮ ಅಂತ ಅವ್ರು ಹೇಳಿದರು. ಇನ್ನು ಈ ಉದ್ಯೋಗವನ್ನು ನೀವು ಏಕೆ ಆರಿಸ್ಕೊಂಡ್ರಿ ಅಂದರೆ, ನನಗೆ ವಿದ್ಯೆ ಕಡಿಮೆ, ಆ ಜೀವನೋಪಾಯಕ್ಕೋಸ್ಕರ ನಾನು ಆರಿಸ್ಕೊಂಡೆ ಅಂತ ಬರೆದಿದ್ದೀನಿ. ನೀವು ಮಾಡುತ್ತಿರುವ ಈ ಉದ್ಯೋಗ ದೊರೆತಿದ್ರೆ ಏನು ಮಾಡ್ತಾ ಇದ್ರಿ ಅಂತ, ಯಾವುದಾದ್ರೂ ಕಚೇರಿಯಲ್ಲಿ ಕೆಲಸಕ್ಕೆ ಹೋಗ್ತಾ ಇದೆ ಅಥವಾ ಮತ್ತೊಬ್ಬರ ಕೈ ಕೆಳಗೆ ದುಡಿತಾ ಇದೆ, ದಿನಗೂಲಿ ನೌಕರ ಆಗ್ತಾ ಇದೆ ಅಂತ ಬರೆದಿದ್ದೀನಿ. ಸೊ ನೀವು ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿರೋರನ್ನ ನೀವು ಬರೀರಿ, ಅಂದರೆ ರೈತರನ್ನ ಬರೀಬೇಡಿ. ಸೊ ಅಂದರೆ ಯಾವ್ದಾದ್ರು ಎಜುಕೇಷನ್ ಡಿಪಾರ್ಟ್ಮೆಂಟ್ ಶಿಕ್ಷಕರಾಗಿರ್ಬೋದು ಅಥವಾ ಪೊಲೀಸ್ ಆಗಿರ್ಬೋದು, ವೈದ್ಯರಾಗಿರ್ಬೋದು, ಈ ಥರದವ್ರು ಬ್ಯಾಂಕಲ್ಲಿ ಎಂಪ್ಲಾಯ್ ಆಗಿರ್ತಕ್ಕಂಥವ್ರನ್ನ ಯಾರಾದರೂ ಇಂಟರ್ವ್ಯೂ ಮಾಡಿ ನೀವು ಅವ್ರ ಅಭಿಪ್ರಾಯವನ್ನು ಸಂಗ್ರಹಿಸಿ ಅವ್ರಿಗೆ ಕೊಟ್ಬಿಡಿ. ಸಾಮಾನ್ಯ ಅವರು ಬರೆದು ಕೊಡ್ತಾರೆ, ಇಲ್ಲ ಪೇಪರಲ್ಲಿ ಅವ್ರ ಪ್ರಶ್ನೆಗೆ ಉತ್ತರ ಬರುತ್ತೆ, ಅದನ್ನು ನೋಡಿ ನೀವು ಬುಕ್ಕಲ್ಲಿ ಕಾಪಿ ಮಾಡಿ. ಚಟುವಟಿಕೆ ಹತ್ತು, ನನ್ನದೊಂದು ಪ್ರಶ್ನೆ ನನ್ನದು ಅಂತ ಇದೆ. ಒಂದು ಘಟನೆ ಕೊಟ್ಟಿದ್ದಾರೆ, ಆ ಘಟನೆಯನ್ನು ನೀವು ಓದಿದ ನಂತರ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಪ್ರಶ್ನೆ ನೀವೇ ಮಾಡಬೇಕು, ಉತ್ತರ ಅವ್ರು ಕೊಟ್ಟಿದ್ದಾರೆ. ಲಕ್ಷ್ಮಿಯವರು ಅವರ ಗಂಡನ ಆಪರೇಷನ್ಗಾಗಿ ಹಣ ಬ್ಯಾಂಕಿನಿಂದ ಹಣ ಡ್ರಾ ಮಾಡಿದರು ಅಂತ ಇದೆ. ಪ್ರಶ್ನೆ, ಲಕ್ಷ್ಮಿಯವರು ಏಕೆ ಬ್ಯಾಂಕಿನಿಂದ ಹಣ ಡ್ರಾ ಮಾಡಿದರು ಅಂತ ಕೊಡಬೇಕು ಈ ಥರ. ನೆಕ್ಸ್ಟ್ ಪ್ರಶ್ನೆ, ಜಾನ್ ಹಣವನ್ನು ಏಕೆ ಹಿಂದಿರುಗಿಸಿದನು ಅಂತ. ನೆಕ್ಸ್ಟ್ ಪ್ರಶ್ನೆ, ಲಕ್ಷ್ಮಿಯವರು ಏಕೆ ತೊಳೆದಾಡಬೇಕಾಯಿತು ಅಂತ. ಚಟುವಟಿಕೆ ಹನ್ನೊಂದು, ಅಜ್ಜ ಅಜ್ಜಿ ಬಗ್ಗೆ ಕೊಟ್ಟಿದ್ದಾರೆ ಪದ್ಯ, ಅದನ್ನು ನೀವು ಓದ್ಕೊಳ್ಳಿ. ಬಿ ಕೆ ಮೀನಾಕ್ಷಿ ಅವರು ಬರೆದಿರುವಂಥದ್ದು. ಪ್ರಶ್ನೆಗಳು ಈ ಥರ ಇದ್ದಾವೆ. ಅಜ್ಜ ಅಜ್ಜಿ ಕುರಿತು ಮಗುವಿಗೆ ಮಗುವಿಗಿರುವಂತಹ ಭಾವನೆ ಏನು, ಹೇಗೆ ಹೇಳಲು ಕಾರಣ, ಹಾಗೆ ಹೇಳಲು ಕಾರಣವೇನು? ಅಜ್ಜ ಅಜ್ಜಿ ಮಗುವನ್ನ ತುಂಬಾ ಪ್ರೀತಿಸುತ್ತಾರೆ. ಅವರು ಬೆನ್ನು ಸವರಿ ಮಮತೆಯಿಂದ ಚಿನ್ನ ಎಂದು ಕರೆಯುತ್ತಾರೆ. ಊಟ ಮಾಡಿಸಿ ಬೆನ್ನ ಮೇಲೆ ಹೊತ್ತು ಆಟವಾಡಿಸುತ್ತಾರೆ. ನೆಕ್ಸ್ಟ್, ಅಜ್ಜ ಅಜ್ಜಿ ಒಡನಾಟವನ್ನು ಮಗು ಹೇಗೆ ಬಣ್ಣಿಸಿದೆ ಅಂತ. ಅಜ್ಜ ಅಜ್ಜಿ ಮಗುವನ್ನು ತಬ್ಬಿಕೊಂಡು ಬೆಳೆಸಿದ್ದಾರೆ. ಕತೆ ಹೇಳಿ ಲಾಲಿ ಹಾಡಿ ಪ್ರೀತಿಸು ಪ್ರೀತಿ ಮಾಡುತ್ತಾರೆ. ಮಗುವನ್ನು ಪ್ರತಿ ಹಂತದಲ್ಲಿ ಪ್ರೀತಿಯಿಂದ ಬೆಳೆಸಿದ್ದಾರೆ. ಮಗುವಿನೊಂದಿಗೆ ಅಜ್ಜ ಅಜ್ಜಿಯರ ಒಡನಾಟ ತುಂಬ ಅನ್ಯೂನ್ಯವಾಗಿದೆ.
ಇನ್ನು ಈ ಕಲಿಕಾಫಲದ ಲಾಸ್ಟ್ ಕ್ವಶನ್, ಮಗು ಪದ್ಯದಲ್ಲಿ ತನ್ನ ಅಜ್ಜಿ ಅಜ್ಜ ಅಜ್ಜಿ ಕುರಿತು ಹೇಳಿದ ಮಾತು ಎಷ್ಟು ಸರಿ, ನಿಮ್ಮ ಅಭಿಪ್ರಾಯವೇನು? ಈ ಪದ್ಯದಲ್ಲಿ ಅಜ್ಜ ಅಜ್ಜಿ ಕುರಿತು ಹೇಳಿದ ಮಾತು ಸರಿಯಾಗಿದೆ, ಏಕೆಂದರೆ ಮಗುವನ್ನು ಬೆಳೆಸಿದ ರೀತಿ, ಅಜ್ಜ ಅಜ್ಜಿ ಶ್ರಮ ಇವೆಲ್ಲವೂ ಉತ್ತಮವಾಗಿದೆ ಅಂತ ಬರೆದಿದ್ದೀನಿ. ಸೊ ಇದಿಷ್ಟು ಕಲಿಕಾಫಲಕ್ಕೆ ಸಂಬಂಧಪಟ್ಟ ಒಂದನೇ ಕಲಿಕಾಫಲ. ಒಂದನೇ ಪುಟದಿಂದ ಒಂಬತ್ತನೇ ಪುಟದವರೆಗೆ ನಾನು ಇಲ್ಲಿ ವಿವರಿಸುವಂಥ ಪ್ರಯತ್ನ ಮಾಡಿದ್ದೀನಿ. ನನ್ನ ಅಕ್ಷರಗಳು ನಿಮಗೆ ಅರ್ಥ ಆಗದೇ ಇದ್ರೂ ಕೂಡ ನಾನು ಕೊಟ್ಟಂಥ ವಿವರಣೆಯಲ್ಲಿ ನೀವು ಉತ್ತರವನ್ನು ಬರೀಬಹುದು. ನಾನು ಹೇಳಿದಂತೆ ಮೊದಲಿಗೆ ನಿಮ್ಮ ಅನುಭವಕ್ಕೆ ಏನು ಬಂದಿತ್ತು ಆ ಅಂಶಗಳನ್ನು ಬರೀರಿ. ಊರಿಗೆ ಯಾವ ಊರಿಗೆ ಹೋಗಿದ್ದೆ ಅಂದರೆ ನೀವು ಚಿತ್ರದುರ್ಗ ಅಂತ ಬರೀಬಾರ್ದಲ್ವ? ಹಾಗಾಗಿ ಈ ಚಟುವಟಿಕೆಗಳು ಉತ್ತಮವಾಗಬೇಕು ಅಂತ ಹೇಳಿದ್ರೆ ನಿಮ್ಮದೇ ಆದ ರೀತಿಯಲ್ಲಿ ನೀವು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತ ಹೇಳ್ತಾ ಮುಂದಿನ ಕಲಿಕಾ ಫಲದಲ್ಲಿ ಮತ್ತೆ ಭೇಟಿಯಾಗ್ತೀನಿ. Thank you so much. Have a nice day. Bye.